ಆರಂಭದಲ್ಲೇ ಹೇಳಿದ್ನಲ್ಲ, ಈ ಮೋದಿ ಮಾಡೋದು ಒಂದ ಎರಡ. ಮೊನ್ನೆ ಜನವರಿ ಎರಡನೇ ತಾರೀಕು ತಮಿಳುನಾಡಿಗೆ ಬಂದರು. ತಿರುಚಿರಾಪಲ್ಲಿ ಏರ್ಪೋರ್ಟ್ ಉದ್ಘಾಟನೆ, ಬೇರೆ ಬೇರೆ ಕಾಮಗಾರಿಗಳ ಲೋಕಾರ್ಪಣೆ, ಶಂಕುಸ್ಥಾಪನೆ ಇತ್ಯಾದಿ ಇತ್ಯಾದಿ. ಅವತ್ತು ತಿರುಚಿರಾಪಲ್ಲಿಂದ ವಾಪಸ್ ದಿಲ್ಲಿಗೆ ಹೋಗಿದ್ರೆ ಆಗಿರೋದು. ನೇರವಾಗಿ ಹೋಗಿದ್ದೆಲ್ಲಿಗೆ ಅಂದರೆ ಲಕ್ಷದ್ವೀಪಕ್ಕೆ. ಅಲ್ಲಿ ಸಾವಿರದ ನೂರ ಐವತ್ತು ಕೋಟಿ ಮೊತ್ತದ ವಿವಿಧ ಕಾಮಗಾರಿಗಳಿಗೆ ಚಾಲನೆ. ಅದು ಸಹಜ, ಪ್ರಧಾನಮಂತ್ರಿಗಳು ಹೋದರು, ಚಾಲನೆ ಕೊಟ್ಟರು. ಅದರ ಮಾರನೇ ದಿವಸ ಕೇರಳದ ತ್ರಿಶೂರ್ನಲ್ಲಿ ಮಹಿಳಾ ಸಮಾವೇಶ ಇತ್ತು. ಲಕ್ಷದ್ವೀಪ ಸುಂದರವಾದ ದ್ವೀಪ, ಭಾಳ ಚಂದ ಜಾಗ. ಯಾರೇ ಹೋದರೂ ಬೀಚ್ನಲ್ಲಿ ಕೂತ್ಕೊಳ್ಳೋಣ, ಓಡಾಡೋಣ ಅನಿಸುತ್ತೆ. ಸ್ವಲ್ಪ ಸಾಹಸ ಪ್ರವೃತ್ತಿಯವರಾದರೆ ಸ್ಕೂಬಾ ಡೈವಿಂಗ್ ಮಾಡೋಣ, ಸ್ನಾರ್ಕ್ಲಿಂಗ್ ಮಾಡೋಣ, ಬೋಟ್ ರೈಡ್ ಹೋಗೋಣ ಅಂತ ಅನಿಸುತ್ತೆ. ಮೋದಿ ಅದನ್ನೇ ಮಾಡಿದ್ದಾರೆ, ಸ್ನಾರ್ಕ್ಲಿಂಗ್ ಮಾಡಿದ್ರಲ್ಲಿ. ಅದನ್ನು ಮಾಡಿ ತಮ್ಮ ಪಾಡಿಗೆ ತಾವು ಬರೋದು ಬಿಟ್ಟು ಇಂಥ ವಿಡಿಯೋಗಳನ್ನು, ಫೋಟೋಗಳನ್ನು ಹಾಕಿದ್ರು. ಇದನ್ನು ಹಾಕಿ ಟ್ವೀಟ್ ಮಾಡ್ತಾರೊಂದು, ರಮಣೀಯ ಸೌಂದರ್ಯದ ಜೊತೆ ಲಕ್ಷದ್ವೀಪದ ಪ್ರಶಾಂತತೆ ಮನಮೋಹಕ, ಪ್ರವಾಸಿ ತಾಣಗಳಲ್ಲಿ ಸಾಹಸ ಬಯಸುವವರ ಪಟ್ಟಿಯಲ್ಲಿ ಲಕ್ಷದ್ವೀಪ ಇರಲಿ. ಸುತ್ತಾಡಬೇಕು, ಓಡಾಡಬೇಕು, ಅಡ್ವೆಂಚರ್ ಮಾಡಬೇಕು ಅಂತೆಲ್ಲ ಅನ್ಕೋತಿರ್ತಿರಲ್ಲ, ನಿಮ್ಮ ಲಿಸ್ಟ್ನಲ್ಲಿ ಯಾವಾಗಲೂ ಲಕ್ಷದ್ವೀಪ ಇರಲಿ. ಲಕ್ಷದ್ವೀಪದ ಪ್ರವಾಸದಲ್ಲಿ ನಾನು ಸ್ನಾರ್ಕ್ಲಿಂಗ್ ಮಾಡಲು ಪ್ರಯತ್ನಿಸಿದೆ. ಲಕ್ಷದ್ವೀಪದ ಪ್ರವಾಸದ ಅನುಭವ ಹರ್ಷದಾಯಕವಾಗಿತ್ತು. ಕಡಲ ತೀರದಲ್ಲಿ ಮುಂಜಾನೆಯ ನಡಿಗೆ ಆಹ್ಲಾದಕರವಾಗಿತ್ತು ಅಂತ ಟ್ವೀಟ್ ಮಾಡೋದು. ನೋಡಿ, ಈ ಟ್ವೀಟ್ನಲ್ಲಿ, ಫೋಟೋದಲ್ಲಿ, ಯಾವ ಕಾರ್ಯಕ್ರಮದಲ್ಲೂ ಮಾಲ್ಡೀವ್ಸ್ ಅನ್ನೋ ಶಬ್ದ ಹೋಗಲಿ, ಮಾಲ್ಡೀವ್ಸ್ನ ಎಂ ಕೂಡ ಬರಲಿಲ್ಲ. ಏನಂದ್ರೆ ಏನೂ ಬಂದಿಲ್ಲ ಅಲ್ಲಿ. ಅದು ಎಲ್ಲೋ ಏನೋ ಮಾಡಿದ್ರೆ ಇನ್ನೇನೋ ಆಯ್ತಂತೆ. ಹಾಗೆ ಪ್ರಧಾನಮಂತ್ರಿ Narendra Modi ಅವರ ಈ ಫೋಟೋಗಳು, ಈ ವಿಡಿಯೋ ಮತ್ತು ಟ್ವೀಟ್ನಿಂದ ಉರ್ಕೊಂಡಿದ್ದು ಮಾಲ್ಡೀವ್ಸ್ ಸರ್ಕಾರದ ಮೂರು ಜನ ಸಚಿವರು. ಮಾಲ್ಡೀವ್ಸ್ ಅನ್ನೋ ಜಾಗ ಆಗಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲೂ ಮೆನ್ಷನ್ ಆಗಿಲ್ಲ. ಬಹಳ ಚೆನ್ನಾಗಿದೆ ಈ ಜಾಗ, ನೀವು ಬರಬೇಕು ಅಂತ ಇಂಡಿಯನ್ಸಿಗೆ ಹೇಳಿದಾರಪ್ಪ. ಉರ್ಕೊಂಬಿಟ್ರವರು. ಮರಿಯಂ ಶಿಯೂನಾ ಸಚಿವೆ, ಲೇಡಿ ಮಿನಿಸ್ಟ್ರಕ್ಕೆ, ಮಾಲ್ಶಾ ಶರೀಫ್ ಸಚಿವೆ, ಅಬ್ದುಲ್ಲಾ ಮಹಜೂದ್ ಮಾಜಿದ್ ಮಿನಿಸ್ಟ್ರು ಸಚಿವ, ಜಾಹಿದ್ ರಮೀಜ್ ಪಿ ಎನ್ ಸಿ ಮುಖಂಡ. ಇಷ್ಟು ಜನ ಉರ್ಕಂಡವರು. ಏನಂತ ಮರಿಯಂ ಶಿಯೂನಾ ಆಕೆ ಟ್ವೀಟ್ ಮಾಡ್ತಾಳೆ, ಎಂಥ ಮೂರ್ಖ ಇಸ್ರೇಲಿನ ಗೊಂಬೆ minister Narendra Modi life jacket ಹಾಕಿಕೊಂಡು ಸಮುದ್ರಕ್ಕೆ ಡೈವ್ ಮಾಡ್ತಿದ್ದಾರೆ ಅಂತ ಮರಿಯಂ ಶಿಯೂನಾ ಅಂತ.
ಮಾಲ್ಡೀವ್ಸ್ನಂಥ ಏನು ಪ್ರವಾಸಿ ಜಾಗದಲ್ಲಿ ಇದ್ಕೊಂಡು ಈ ಹೆಂಗಸಿಗೆ ಸ್ಕೂಬಾ ಡೈವಿಂಗಿಗೂ ಸ್ನಾರ್ಕ್ಲಿಂಗಿಗೂ ವ್ಯತ್ಯಾಸ ಗೊತ್ತಿಲ್ಲ. ಲೈಫ್ ಜಾಕೆಟ್ ಹಾಕ್ಕೊಂಡು ಸ್ಕೂಬಾ ಡೈವಿಂಗ್ ಮಾಡೋಕ್ಕೆ ಬರಲ್ಲ, ಸ್ನಾರ್ಕ್ಲಿಂಗಿಗೆ ಲೈಫ್ ಜಾಕೆಟ್ ಹಾಕೋತಾರೆ. ಸ್ಕೂಬಾ ಡೈವಿಂಗ್ ಅಂದರೆ ಆಕ್ಸಿಜನ್ ಸಿಲಿಂಡರ್ ಕಟ್ಕೊಂಡು ಸಮುದ್ರದ ಒಳಗೆ ಹೋಗೋದು. ಸ್ನಾರ್ಕ್ಲಿಂಗ್ ಅಂದರೆ ಒಂದು ಮಾಸ್ಕ್ ಬರುತ್ತೆ, ಮಾಸ್ಕಿಂದ ಒಂದು ಹೊರಗೆ ಪೈಪ್ ಹೋಗಿರುತ್ತೆ, ಆ ಪೈಪು ಸಮುದ್ರದ ಮೇಲ್ಗಡೆಯಿಂದ ಗಾಳಿ ತಗೊಂಡು ನಮಗೆ ಉಸಿರಾಡೋದಕ್ಕೆ ಗಾಳಿ ಕೊಡ್ತಾ ಇರುತ್ತೆ. ನಾವು ಕಣ್ಣಿಗೆ ವಾಟರ್ ಪ್ರೂಫ್ ಗಾಗಲ್ ರೀತಿಯಾದಂಥದ್ದು ಹಾಕ್ಕೊಂಡು ಒಳಗಡೆಯ ಸಮುದ್ರವನ್ನು ನೋಡ್ತಾ ಇರ್ತೀವಿ. ಮೀನಿಗೆ ಚೆನ್ನಾಗಿ ಕಾಣಿಸುತ್ತದು. I have done it many times. ಅದಕ್ಕೆ ಲೈಫ್ ಜಾಕೆಟ್, ಮನುಷ್ಯ ಮೇಲೇ ತೇಲ್ತಿರ್ತಾನೆ, ಅದಕ್ಕೆ ಈಕೆ ಗೊತ್ತಿಲ್ಲ ವ್ಯತ್ಯಾಸ. I just pray K tourism minister ಆಗಿರಬಾರ್ದು ಆ ದೇಶದ್ದು ಅಂತ. ಮರಿಯಂ ಶಿಯೂನಾ ಎಂಥ ಮೂರ್ಖ, ಇಸ್ರೇಲ್ನ ಗೊಂಬೆ ಮಿನಿಸ್ mister Narendra Modi life jacket ಹಾಕ್ಕೊಂಡು ಸಮುದ್ರಕ್ಕೆ ಡೈವ್ ಮಾಡ್ತಿದ್ದಾರೆ ಅಂತ. ಆ ಸ್ನಾರ್ಕ್ಲಿಂಗದ ಫೋಟೋಗಳು ಬಂದ್ವಲ್ಲ, ಅದನ್ನು ಅದನ್ನು ನೋಡ್ಕೊಂಡು ಹೇಳಿದ್ದಕ್ಕೆ ಅವಿವೇಕಿತನದ ಪರಮ. ಇಂಡಿಯಾದಲ್ಲೂ ಒಂದಷ್ಟು ಜನ ಲೈಫ್ ಜಾಕೆಟ್ ಹಾಕೊಂಡು ಸ್ಕೂಬಾ ಡೈವ್ ಮಾಡೋಕ್ಕಾಗುತ್ತೆ ಅಂತ. ಅಯ್ಯೋ, ಸ್ನಾರ್ಕ್ಲಿಂಗ್ ಅಂತಾರಪ್ಪ ಅದಕ್ಕೆ, ಸ್ಕೂಬಾ ಡೈವ್ ಅಲ್ಲ ಅದು. ಸ್ಕೂಬಾ ಡೈವಿಗೆ ಸಿಲಿಂಡರ್ ಕಟ್ಕೊಂಡು ಒಳಗೆ ಸಮುದ್ರದ ಒಳಗೆ ಹೋಗೋದು ಅದು. ಮಾಲ್ಶಾ ಶರೀಫ್ ಅಂತ ಇನ್ನೊಬ್ಬ ಮಿನಿಸ್ಟರ್ ಆಕೆ, ಲೇಡಿ, ಆಕೆ ಸ್ಪೆಸಿಫಿಕ್ ಆಗಿ ಇಂಥದ್ದೇನು ಟ್ವೀಟ್ ಮಾಡಿಲ್ಲ, ಬಟ್ ಇವರೆಲ್ಲರ ಟ್ವೀಟ್ಗಳನ್ನು ಶೇರ್ ಮಾಡ್ತಾ ಇಲ್ಲ ಆಕೆ ನಿರಂತರವಾಗಿ. ಏನೋ ಮೋದಿ ಅಂದ್ರೆ ಒಂಥರ ಕಿರಿಕಿರಿ, ಯಾವಾಗಲೂ ಮೋದಿ ವಿರುದ್ಧ ಒಂದು ವಾಗ್ದಾಳಿ ಥರದ್ದು. ಅಬ್ದುಲ್ಲಾ ಮಹಜೂ ಮಹಜೂಮ್ ಮಾಜಿದ್ ಅಂತ ಮಿನಿಸ್ಟರ್, ಭಾರತದ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಶುಭ ಕೋರುತ್ತೇನೆ, ಆದರೆ ಅದಕ್ಕಾಗಿ ಮಾಲ್ಡೀವ್ಸ್ ಅನ್ನ ಟಾರ್ಗೆಟ್ ಮಾಡಬಾರದು. ಎಲ್ಲಿ ಮಾಡಿದ್ರು ಗುರು ಟಾರ್ಗೆಟ್ಟು? ಏನ್ ಟಾರ್ಗೆಟ್ ಮಾಡಿದ್ದಾರೆ? ಮಾಲ್ಡೀವ್ಸ್ ಅನ್ನು ಟಾರ್ಗೆಟ್ ಮಾಡಬಾರದು. ನಮ್ಮ ರೆಸಾರ್ಟ್ಗಳ ಸಂಖ್ಯೆ ನಿಮ್ಮ ದ್ವೀಪಗಳ ಸಂಖ್ಯೆಗಿಂತಲೂ ಹೆಚ್ಚಾಗಿದೆ. ಸಹಜ, ರೆಸಾರ್ಟ್ಗಳು ಜಾಸ್ತಿ ಇರ್ತಾವ, ದ್ವೀಪಗಳು ಜಾಸ್ತಿ ಇರ್ತಾವ. ರೆಸಾರ್ಟ್ ನೀವು ಹೆಂಗೆ ಬೇಕಾದಂಗೆ ಕಟ್ಕೋಬಹುದ್ರಿ, ದ್ವೀಪಗಳನ್ನ ಹಂಗೆ ಮಾಡೋಕ್ಕಾಗೋದಿಲ್ವಲ್ಲ. ಹೌದು, ನಿಮ್ಮಲ್ಲಿ ದ್ವೀಪಗಳ ಸಂಖ್ಯೆ ಜಾಸ್ತಿ ಇದ್ದಾವೆ. ನಮ್ಮ ರೆಸಾರ್ಟ್ಗಳ ಸಂಖ್ಯೆ ನಿಮ್ಮ ದ್ವೀಪಗಳ ಸಂಖ್ಯೆಗಿಂತಲೂ ಹೆಚ್ಚಾಗಿದೆ. ಹೌದು. ಬೀಚ್ ಪ್ರವಾಸೋದ್ಯಮದ ವಿಷಯದಲ್ಲಿ ಭಾರತಕ್ಕೆ ಹಲವು ಸವಾಲುಗಳಿವೆ. ಇದೆ ಏನೀಗ? ಹೌದು, ಸವಾಲುಗಳು ಇದ್ದಾವೆ. ಬಯಲು ಮಲವಿಸರ್ಜನೆ ನಿಮ್ಮ ಸಂಸ್ಕೃತಿ ಅಂದ್ಬಿಟ್ಟಾಯಿತು. Look at that. ಒಂದು ಭಿಕಾರಿ ದೇಶದ ಸಚಿವ ಭಾರತದ ಬಯಲು ಮಲವಿಸರ್ಜನೆಯನ್ನು ಆಡ್ಕೊಳ್ಳೋ ಹಂಗಾಯ್ತು. ಇದು ನನಗೆ ಸಿಟ್ಟು ತರಿಸ್ಲಿಲ್ಲ ಆ ಸೆಂಟೆನ್ಸು, ಬೇಜಾರು ಮಾಡ್ತು. ಹೌದಪ್ಪ, ಹಿಂಗೆ ಮಾತಾಡ್ತಾರ ಭಾರತದ ಬಗ್ಗೆ ಅಂತ. Zahid Rameez, P N C ಮುಖಂಡ, ಅಲ್ಲಿ ಪಕ್ಷ ಅದು.
Maldives ಜೊತೆ ಸ್ಪರ್ಧೆ ಮಾಡೋದು ಭ್ರಮೆ ಅಷ್ಟೇ. ನಾವು ಕೊಡುವ ಸೇವೆಯನ್ನು ಅವರು ಕೊಡೋದಕ್ಕೆ ಸಾಧ್ಯವೇ? ಅವರು ಅಷ್ಟು ಸ್ವಚ್ಛವಾಗಿರೋದಕ್ಕೆ ಸಾಧ್ಯವೇ? ಅವರ ರೂಮ್ಗಳಲ್ಲಿನ ವಾಸನೆ ಅವರಿಗೆ ದೊಡ್ಡ ಹಿನ್ನಡೆ ಅಂತ. ಅವರ ರೂಮ್ಗಳಲ್ಲಿನ ವಾಸನೆ ಅವರಿಗೆ ದೊಡ್ಡ ಹಿನ್ನಡೆ. ಜಾಹಿದ್ ರಮೀಸ್, it's okay, ಮಾತಾಡಿದ್ದಾರೆ, ಮಾತಾಡಲಿ. ಯಾವಾಗ ಭಾರತದ ಪ್ರಧಾನಮಂತ್ರಿಗಳ ತಮ್ಮ ಪಾಡಿಗೆ ತಾವು ಭಾರತದ ಒಂದು ದ್ವೀಪಕ್ಕೆ ಹೋಗಿ ತಮ್ಮ ಪಾಡಿಗೆ ತಾವು ಫೋಟೋ ಹಾಕ್ಕೊಂಡ್ರೆ ಇವ್ರು ಈ ಪರಿ ಉರ್ಕೋತಾರಲ್ಲ. ಯಾವಾಗ ಈ ಟ್ವೀಟ್ಗಳು ವೈರಲ್ ಆಗೋದಕ್ಕೆ ಶುರುವಾದವೋ ಶುರುವಾದವು ಇಲ್ಲಿ ಈ ಭಾರತದಲ್ಲಿ. ಮೂರು ಟ್ವೀಟ್ಗಳ ಒಂದು ವಿಡಿಯೋ, ಅಷ್ಟಕ್ಕೆ ರಿಯಾಕ್ಷನ್ನು ಮಾಲ್ಡೀವ್ಸ್ನಲ್ಲಿ ಬಂತು. ಮಾಲ್ಡೀವ್ಸ್ನ ರಿಯಾಕ್ಷನ್ಗೆ ಪ್ರತಿಕ್ರಿಯೆಗಳ ಭಾರತದಲ್ಲಿ ಬರೋದಕ್ಕೆ ಶುರುವಾದವು. ಎಕ್ಸ್ಪ್ಲೋರ್ ಇಂಡಿಯನ್ ಐಲ್ಯಾಂಡ್ಸ್ ಅನ್ನುವ ಹ್ಯಾಶ್ಟ್ಯಾಗು ಮೂರು ಲಕ್ಷ ಇಪ್ಪತ್ತೊಂದು ಸಾವಿರ ಟ್ವೀಟ್ ಆಗಿದ್ದಾವೆ. ಎಕ್ಸ್ಪ್ಲೋರ್ ಇಂಡಿಯನ್ ಐಲ್ಯಾಂಡ್ಸ್ ಮೂರು ಲಕ್ಷ ಇಪ್ಪತ್ತೊಂದು ಸಾವಿರ ಟ್ವೀಟು. ಹ್ಯಾಶ್ಟ್ಯಾಗ್ ಲಕ್ಷದ್ವೀಪ್ ಒಂದು ಲಕ್ಷ ನಲವತ್ತೇಳು ಸಾವಿರ ಟ್ವೀಟು. ಬಾಯ್ಕಾಟ್ ಮಾಲ್ಡೀವ್ಸ್ ಅನ್ನೋ ಹ್ಯಾಶ್ಟ್ಯಾಗಿಗೆ ಲೆಕ್ಕನೇ ಇಲ್ಲ, ಲೆಕ್ಕನೇ ಇಲ್ಲ. ಆ ಲೆವೆಲ್ಲಿಗೆ ಜನ ಚರ್ಚೆ ಮಾಡೋದಕ್ಕೆ ಶುರು ಮಾಡಿದ್ರು. ಯಾಕೆ ಹೋಗ್ಬೇಕು ಬಾಯ್ಕಾಟ್, ಯಾಕೆ ಯಾಕೆ ಹೋಗ್ಬೇಕು ಮಾಲ್ಡೀವ್ಸ್ಗೆ ನಾವು ಅಂತ. ಸಹಜ ಕೂಡ, ಸಹಜ. ನಿಮಗೆ ಮಾಲ್ಡೀವ್ಸ್ ಅದೆಂಥ ಪರಾವಲಂಬಿ ದೇಶ ಮತ್ತು ಭಾರತದ ಮೇಲೆ ಅವಲಂಬಿತವಾಗಿರುವ ದೇಶ ಅನ್ನೋದನ್ನು ನಾನು ವಿವರಗಳನ್ನು ಹೇಳ್ತೀನಿ, ನಿಮಗೆ ಶಾಕ್ ಆಗಿಬಿಡುತ್ತೆ. ಈ ಪರಿನೂ ಭಾರತದ ಮೇಲೆ ಡಿಪೆಂಡೆನ್ಸಿ ಇರೋದೊಂದು ದೇಶ ಇದೆಯಾ ಅಂತ ತೋರು ಹೇಳ್ತೀನಿ, ನಿಮಗೆ ಡೀಟೇಲ್ಸ್ ಹೇಳ್ತೀನಿ.